ಗದಗ್ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಹೋಬಳಿಯ ರೈತರು ಕಂದಾಯ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆದಿದೆ. ರೈತರು ತಮ್ಮ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಡಂಬಳ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಎಸ್ಎಸ್ ಬಿಚ್ಚಾಲಿ ಇವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮುಖಂಡರು, ಗದಗ್ ಜಿಲ್ಲೆಯಲ್ಲಿ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪನಿ ಅವರು ರೈತರಿಗೆ ಸರಿಯಾಗಿ ಬೆಳೆ ವಿಮೆ ಹಣವನ್ನು ನೀಡುತ್ತಿಲ್ಲ. ಹಣ ತುಂಬಿದ ಶೇಕಡ ಎಪ್ಪತ್ತೈದರಷ್ಟು ರೈತರ ಕಣ್ಣಿಗೆ ಮಣ್ಣೆರಚಿ ಹೊಂದಾಣಿಕೆ ಹಾಗೂ ಸಮಪಾಲು ಮಾಡಿಕೊಂಡು ಶೇಕಡ ಇಪ್ಪತ್ತೈದರಷ್ಟು ರೈತರಿಗೆ ಮಾತ್ರ ಹಣ ಖಾತೆಗೆ ಜಮೆಯಾಗುತ್ತಿದ್ದು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮುಂದುವರೆದು ಕೃಷಿ ಇಲಾಖೆಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ರೈತರು, ಎಷ್ಟು ಜಮೀನುಗಳಿಗೆ ಭೇಟಿ ನೀಡಿದ್ದೀರಿ, ರೈತರಿಗೆ ಏನೇನು ಮಾಹಿತಿ ನೀಡಿದ್ದೀರಿ ಹಾಗೂ ಎಷ್ಟು ರೈತರಿಗೆ ತರಬೇತಿ ನೀಡಿದ್ದೀರಿ ಎಂದು ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಾ ಹಾಗೂ ಗದಗ್ ಜಿಲ್ಲಾ ಮಟ್ಟದ ರೈತ ಸಂಘದ ಮುಖಂಡರು ಹಾಗೂ ಹಲವು ರೈತರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ನೋಡ್ರಿ ಸಾಹೇಬ್ರ, ಇದು ಇದು ಒಂದು ಏನಾಗತೈತಿ ಅಂದ್ರ ಬೆಳೆ ಹಾನಿದು ಈಗೇನ ಬೆಳೆ ಇನ್ಶೂರೆನ್ಸ್ ಕಂಪ್ನಿ, ಈಗ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪ್ನಿ ಅವ್ರ ದರ್ವಂದು ವಿಷಯನ ಏನ್ ಮಾಡಕತ್ತಾರ ಅಂದ್ರ ನಾಲ್ಕನೇ ಭಾಗದವರು ರೈತರು ಫಿಫ್ಟಿ ಫಿಫ್ಟಿ ಒಳಗದಾರ, ಹನ್ನೆರಡನೇ ಭಾಗದವರು ನಿಜವಾಗಿ ತುಂಬಿದಂತ ರೈತರು ಅದಾರ.
ಹೌದು ಹಾಂ.
ಹನ್ನೆರಡನೇ ಭಾಗದವರಿಗೆ ನಿಜವಾಗಿ ಅವ್ರಿಗೆ ಯಾವ ದುಡ್ಡು ಬರುವಲ್ದು ಇವತ್ತಿಗೆ.
ಇವ್ರು ತೊಗೊಂಡು ಅವ್ರು ಕೊಡಕತ್ತಾರ, ಅವ್ರು ಇವ್ರು ತುಂಬಿದ್ದ ತಗೊಂಡು ಅವ್ರು ಕೊಡಕತ್ತಾರ.
ನಾಲ್ಕನೇ ಭಾಗದಾಗ ಏನ್ ತುಂಬ್ತಾರ ಇಡೀ ಗದಗ ಜಿಲ್ಲಾದೊಳಗ ತರ್ವಂದು ಅದೊಂದು ಗ್ರೂಪ್ ಐತೆ ಅದು ಗುಂಡಾಗಿರಿ ಮೇಳನ. ಈಗಾಗಲೇ ಬಂದ್ರು ಬಂದಿರ್ಬೇಕು, ಸುತ್ತಿರ್ತಾರ ಅವ್ರು, ಅವು ನಮ್ಗೆ ಗೊತ್ತದವು ಎಲ್ಲ. ಇತ್ತಾಗ ಹರಿದಾಡ್ತಿರ್ತೈತಿ ಚಿಂತೆ, ಎಲ್ಲಿ ಏನ್ ಮಾಡ್ತಾರೋ ಎಲ್ಲಿ ಏನಿಲ್ಲ. ಮತ್ ನೀವೇನಂತೀರ, ಮತ್ತ ಹಲೋ ಏನ್ ಫೋನಿನ ಕಾರ್ಯಕ್ರಮ ಯಾರಿಗೆ ಶಾಸಕರಿಗೆ ಎಂ ಪಿಗಳಿಗೆ ಫೋನ್ ಹಚ್ತಾರ, ಅವ್ರು ಅಧಿಕಾರಿಗಳು ಹಿಂಗ್ ಮಾಡಕತ್ತಾರ ನೋಡ್ರಿ ಅಂತೇಳಿ ಅವರು ನಿಮಗೆ ಫೋನ್ ಹಚ್ತಾರ. ನಾವು ನಮ್ಗೇನ್ ಹೇಳ್ತೀರಿ, ಜೀರೋ ಪಾಯಿಂಟ್ ತೋರಿಸ್ತೀರಿ, ಎಲ್ಲ ಮಾಡೀವ್ರಿ, ಎಲ್ಲ ಕರೆಕ್ಟ್ ಐತಿ ಅಂತೇಳಿ. ಇಂಥವೆಲ್ಲ ಮಾಡಬೇಡ್ರಿ. ನೀವು ಲೀಗಲ್ ಆಗಿ ರೈತರ ಪರವಾಗಿದ್ದೀರಿ, ಅಧಿಕಾರಿಗಳು ಎಲ್ಲರ ರೈತರನ್ನ ಉಳಿಸ್ರಿ, ಸ್ಥಳೀಯವಾಗಿ ನೀವು ಕೆಲಸ ಮಾಡ್ತೀರಿ. ಹಂಗಿದ್ರ ನಿಮ್ಮನ್ನ ಇಟ್ಕೊಂತೀವಿ, ಇಲ್ಲ ಅಂದ್ರ ನಾವು ಮೇಲ್ಮಟ್ಟಕ್ಕೆ ಹೋಗಿ ಹೋರಾಟ ಮಾಡಿ ಮತ್ತೆ ನಿಮ್ಮನ್ನು ಮೇಲೆ ಎತ್ತಕ್ಕೆ ತರಿಸುವಂಥ ವ್ಯವಸ್ಥೆ ನಮ್ಗೆ ಕೈಗೂಡಿಸ್ಬೇಡ್ರಿ. ಅದು ನಮ್ಮ ಬಾಯಿ ಬರಬಾರ್ದು, ಅದು ಆದ್ರೂ ಬರ್ತ, ಅದನ್ನ ಮಾಡ್ಕೋಬೇಡ್ರಿ. ಎಲ್ಲ ರೈತರೊಂದಿಗಿರ್ರಿ. ರೈತರು ಅಲ್ಲಿ ಏನು ತಪ್ಪು ಮಾಡ್ತಾರ ಅದ್ರೊಂದಿಗೆ ನೀವು ಎಲ್ಲಾರು ಏನು ಹೇಳ್ತಾರ, ರೈತರು ಏನು ಹೇಳ್ತಾರ ಅವ್ರ ಹೊಲಕ್ಕೆ ಭೇಟಿ ಕೊಡ್ರಿ. ಒಬ್ರು ನೀವು ಕೃಷಿ ಇಲಾಖೆಯವ್ರು ರೈತರು ಹೊಲಕ್ಕೆ ಹೋಗಿರಿ ನೀವು?
ಎಲ್ಲಿ ಎಲ್ಲಿ ಬಂದೇ ಇಲ್ರಿ ಅವ್ರ, ಎಲ್ಲಿ ಬಂದವ್ರು
ಯಾವ ಹೊಲಕ್ಕೆ ಹೋಗಿರಿ ನೀವು? ಯಾವ ಹೊಲ್ದಾಗ ರೋಗ ಐತಿ, ಯಾವ ಹೊಲ್ದಾಗ ಕೊಳೆ ಐತಿ, ಯಾವ ಹೊಲ್ದಾಗ ಏನು ಪೀಕ್ ಲುಕ್ಷಣ ಆಗೈತಿ ಅನ್ನೋ ಒಬ್ರು ಅಧಿಕಾರಿಗಳು ಹೋಗಿರಿ?
ಅವ್ರೆ? ಕಾಲ್
ಅಲ್ರಿ, ಕಾಲ್ ಕಾಲ್ ರದ್ದಕ್ಕವ್ರು ಅಲ್ಲಿ ಹೊಲ್ದಾಗ ಬಂದ್ರೆ.
ತಡ್ರಿ, ಕೇಳಂತ ತಡ್ರಿ, ಹೇಳಿ. ಆ ನಂತರ ಒಬ್ರ ಯಾವ ರೋಗ ಐತೆ ಅನ್ನೋದ್ ಬಗ್ಗೆ ರೈತರ ಬಗ್ಗೆ ರೈತರಿಗೆ ರೈತರಿಗೆ ಯಾವ ರೋಗ ಐತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ರಿ.
ಹೌದಲ್ರಿ, ಗೌರ್ಮೆಂಟ್ ಇಂದ ಒಂದು ಗಾಡಿನ ಕೊಟ್ರ ಅವ್ರಿಗೆ ಅಡ್ಡಾಡಕ.
ಈಗಾಗಲೇ ಎಷ್ಟು ರೋಗ ಅದಾವು ರೈತರು ತಡ್ರಿ ತಡ್ರಿ, ಯಾವ ರೈತರು ಹೊಲದಾಗ ಏನನ್ನ ಬೆಳೆದೀವಿ, ಯಾವ ರೋಗ ಐತೆ ಅನ್ನೋದ್ ಬಗ್ಗೆ ಒಬ್ಬ ಮಾಹಿತಿ.
ಈಗ ನಾ ಐದು ವರ್ಷ ಆತ್ ನನ್ನ ಹೊಲ ಇಲ್ಲೇ ಆಗಿ.
ಒಬ್ರ ಹೊಲದಾಗ ಮಣ್ಣಿನ ಪರೀಕ್ಷೆ ಮಾಡ್ಸಿರಿ ನೀವು? ಯಾವ ಹೊಲದಾಗ ಮಣ್ಣಿನ ಪರೀಕ್ಷೆ ಮಾಡ್ಸಿರಿ? ಯಾವ ರಿಪೋರ್ಟ್ ತೊಗೊಂಡ್ರಿ? ಎಷ್ಟು ನೀರು ಸೌಳ್ ನೀರು ಐತಿ, ಎಷ್ಟು ಗಂಧಕ ಐತಿ, ಎಷ್ಟು ಸುಣ್ಣ ಐತಿ, ಸಾರ್ವಜನಿಕ ಎಷ್ಟು ಐತಿ, ರೈತರ ಬಗ್ಗೆ ಏನಾದ್ರು ಒಟ್ಟು ಒಂದು ಲೀಟರ್ ಕಬ್ಬರ್ ಐತಿ ನಿಮ್ಗೆ ಅಧಿಕಾರಿಗಳಿಗೆ?
ಸರ, ಗೋಣ್ ಹಾಕದಾಗತ್ತ ಉತ್ತರ ಹೇಳ್ರಿ ಸರ. ಬರೇ ಗೋಣ್ ಹಾಕಂತೀರಲ್ಲ,
ಯಾವ ಗೊಬ್ಬರ ಹಾಕು, ಯಾವ ಗೊಬ್ಬರ ಹಾಕು
ತಡಿ
ಪ್ರಶ್ನೆ ಮಾಡ್ರಿ.
ತಡ್ರಿ ತಡ್ರಿ ಹೇಳ್ತೀನಿ.
ತಡ್ರಿ, ಆತ ಗೌಡಪ್ಪ ಮಾತಾಡ್ತೀನಿ, ನೀವು ತಡ್ರಿ. ಆತ ಹೇಳಿದ್ಮ್ಯಾಗ ನಾ ಉತ್ತರ ಹೇಳ್ತೀನಿ.
ಗೊಬ್ಬರ ಗೊಬ್ಬರ ಹಾಕಿದ್ದು ರಿಪೋರ್ಟ್ ಒಬ್ರು ಎಲ್ಲೇ ಒಂದ್ ಎಲ್ಲೇ ಒಂದು ಎಲ್ಲೇ ಒಂದು ಸಂಘ ಮಾಡಿರ್ತೀರಿ, ಸಂಘಟನೆ ಮಾಡಿರ್ತೀರಿ, ಉತ್ಪಾದನೆ ಸಂಘ, ಆ ಸಂಘ, ಈ ಸಂಘ.
ನೀವು ಹಂಗ ಗೋಣ್ ಹಾಕಿದಂತ ಹೆಂಗ?
ಇವತ್ತು ಯಾವ ರೈತರು ಅನ್ನೋದು ರೈತರಿಗೆ ಒಂದು ಕುಲಂಕುಷವಾಗಿ ಒಬ್ಬರಿಗೆ ತಿಳಿಸ್ತೀರಿ ನೀವು. ಯಾವ ಸಭೆ ಮಾಡ್ತೀರಿ, ಯಾವ ಮೀಟಿಂಗ್ ಮಾಡ್ತೀರಿ, ತರಬೇತಿ ಒಂದು ಹತ್ತು ಮಂದಿ ಇಟ್ರಿ ನೀವು. ಅವರ ಒಂದು ಅವರ ಒಂದು ಹತ್ತು ಹದಿನೈದು ಮಂದಿ ಅವ್ರನ್ನ ಕರ್ಸೋದು. ನಾವು ರೈತರಿಗೆ ಹೇಳಿವಲ್ರಿ, ನಾವು ರೈತರಿಗೆ ಮಾಹಿತಿ ಕೊಟ್ಟಿವಲ್ರಿ. ಯಾವ್ದಾರ ಒಂದು ಹೊಲ್ದಾಗ ಹೋಗಿ ಬೋರ್ಡ್ ಹಿಡ್ಕೊಳೋದು, ಫೋಟೋ ತೆಗ್ಸೋದು, ಕಳಿಸ್ಬಿಡೋದು. ರೈತರ ಯೋಜನೆಗಳು ಏನಿರ್ತಾವು, ರೈತರ ತರಬೇತಿ ಕೊಡ್ಬೇಕಂತೈತಿ. ಯಾವ ತರಬೇತಿ ನೀವು ಮಾಡ್ರಿ, ಯಾವ ಊರಿಗೆ ಕರ್ಕೊಂಡೋಗಿರಿ, ಯಾವ ಯೂನಿವರ್ಸಿಟಿ ಕರ್ಕೊಂಡೋಗಿರಿ? ಅವರ ಒಂದು ಹದಿನೈದು ಮಂದಿ ಫಿಕ್ಸ್ ನಿಮ್ಗೆ, ಯಾವ ರೈತರಿಗೂ ತಿಳ್ಸಂಗಿಲ್ಲ. ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಒಂದು ಗಾಡಿ ಬಿಡ್ರಿ ರೈತರ ತರಬೇತಿಗೆ, ಇಲ್ಲ ಸ್ಥಳೀಯವಾಗಿ ತರಬೇತಿ ಕೊಡ್ರಿ, ಅವ್ರವ್ರ ಹೊಲಕ್ಕೆ ಹೋರಿ, ಏನು ಮಾಹಿತಿ ಕೊಡ್ರಿ. ಇವತ್ತಿಗೆ ಒಂದು ಸರ್ ನೀವು ಯಾವ ರೈತರಿಗೆ ಹೊಲ್ದಾಗ ಹೋಗಿ ಹೆಜ್ಜೆ ಇಟ್ರಿ ನೀವು?
ಇವರು ಪಿ ಡಿ ಅವ್ರು ಜಿ ಪಿ ಎಸ್ ಮಾಡಕ್ ಹೋದ್ರಂದ್ರಿ, ಏ ಅಲ್ಲಿ ಇದ್ದಿದ್ ಮಾಡ್ಕೊಂಬರಂತ ಪಿ ಡಿ ಅವ್ರ ಪಿ ಡಿ ಅವ್ರ ಮ್ಯಾಗ ಇದು ದಬ್ಬಾಳಿಕೆ ರೀ ಇವ್ರು ಸಾಹೇಬ್ರು. ಏಯ್ ಗೋವಿನ ಐತೆ ಉಳ್ಳಾಗಡ್ಡೆ ಅಂತ ಮಾಡ್ಕೊಂಬ ನೀನು, ಅದನ್ನು ಮಾಡ್ಕೊಂಬಂದಾರ್ರಿ.
ತಡ್ರಿ, ಇನ್ನೊಂದು ಇಷ್ಟು ತಾಡ್ಪಾಲ್ ಬರ್ ಇಷ್ಟು ತಾಡ್ಪಾಲ್ ಬರ್ತಾವು.
ಜಂಟಿ ಇರ್ತೈತಿ. ಅವ್ರು ನೋಡ್ಕೊಂಡು ಮತ್ತೆ ತಪ್ಪಿತ್ತಂದ್ರೆ ಅದು ನೋಡಿ ಹೊಳ್ಳಿ ಮತ್ತೆ ಹೊಳ್ಳಿ ಹಾಕ್ತಾರೆ ಅದನ್ನ ಯಾರಿಗೆ.
ಮತ್ತು ಅದೊಂದು ಯಾದಿ ಕೊಡ್ರಿ ನಮ್ಗೆ. ಈಗೇನು ಜಿ ಪಿ ಸೆಟ್ ಮಾಡ್ರಿ ಅನ್ನೋದು ಹಾಕಿರಲ್ಲ, ಅದು ತೆಗಿಸ್ಕೊಡ್ರಿ, ಕಂಪ್ಯೂಟರ್ದಾಗ ಹಾಕಿ ತೆಗಿಸ್ಕೊಡ್ರಿ.
ಇಲ್ಲ, ಆನ್ಲೈನಾಗ ಮೊಬೈಲ್ ಒಳಗೆ ಹಾಕಿಬಿಡ್ತಾರೆ ಅವ್ರು.
ಅಂದ್ರೆ ಏನನ್ನ ಏನು ಮಾಡ್ರಿ ಅನ್ನೋದು ಗೊತ್ತಾಗುತ್ತೆ,
ಅದ ತೆಗಿಸ್ಕೊಡ್ತಾನೆ ಬರ್ರಿ, ಯಾರು ಅಂತ ಹೇಳ್ತಾರೆ.
ತೆಗಿಸ್ಕೊಡ್ರಿ.
ಹ್ಞೂ, ಬರ್ತಾವಲ್ಲ ಸರ್? ಬರ್ತಾವಲ್ಲ ಸರ್?
ಯಾವುದು?
ಈಗೇನು ನಮ್ಮ ಆಫೀಸ್.